ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಗಿರಿಜಾ ಖುಷಿಯಾಗಿದ್ದಾಳ ಅಂತ ಪಾರ್ವತಮ್ಮ ಸುಂದ್ರನ ಕೇಳಿದಾಗ ಅದ್ಭುತವಾಗಿದ್ದಾಳೆ, ಆದರೆ ಅಮ್ಮ ಅಣ್ಣಂದಿರನ್ನು ನೆನೆಸ್ಕೊಂಡು ಅಕ್ಕ ಮುಖ ಸಣ್ಣಗೆ ಮಾಡ್ಕೊಂಡಿದ್ಲು. ಅಣ್ಣಂದ್ರಿಗೆ ದೇಹ ಮಾತ್ರ ಬೆಳೆದಿದೆ, ಬುದ್ಧಿನೇ ಬೆಳೆದಿಲ್ಲ. 30 ವರ್ಷ ಆಯಿತು, ಇನ್ನೂ ಬುದ್ಧಿ ಬರಲಿಲ್ಲ. ಅಲ್ಲ, ಅವರಿಗೆ ಯಾವಾಗ ನೋಡಿದರೂ ದ್ವೇಷ ದ್ವೇಷ ಅಂತ ಕಾರ್ತಿರ್ತಾರಲ್ಲ, ಇದೆಲ್ಲ ಯಾವಾಗ ಸರಿ ಹೋಗುತ್ತೆ ಅಂತ ಅಂತ ಸುಂದ್ರ ಹೇಳುವಾಗ ಕಲಾವತಿ ಅವನ್ನ ತಡೆಯೋಕೆ ನೋಡ್ತಾರೆ. ಅಷ್ಟರಲ್ಲಿ ಅತ್ತಿಗೆ, ನಿಮಗೆ ವಿಷಯ ಗೊತ್ತಾ? ನಮ್ಮ ಅಣ್ಣಂದಿರು ಸಿಂಹಗಳ ಥರ ಗುರ್ರ ಅಂತ ಇರೋದ್ರಿಂದ ಅಷ್ಟೆಲ್ಲ ಪ್ರೀತಿ ನನಗೊಬ್ಬನಿಗೆ ಸಿಗ್ತಿದೆ. ಇಲ್ಲಿದ್ದಾಗ ಅಕ್ಕಂಗೆ ಬರೀ ಅಣ್ಣಂದ್ರ ಕಡೆನೇ ಗಮನ, ನನಗೆ ರೆಸ್ಪೆಕ್ಟೇ ಕೊಡ್ತಿರ್ಲಿಲ್ಲ. ಇವಾಗ ಎಲ್ಲ ರೆಸ್ಪೆಕ್ಟು ನನಗೆ ಸಿಗ್ತಿದೆ. ಹುಲಿ ಸಾಕಿದ ಹಾಗೆ ಸಾಕ್ತಿದ್ದಾಳೆ ನಮ್ಮಕ್ಕ ನನ್ನ. ಆದರೂ ನಾವೆಲ್ಲರೂ ಒಂದಾದರೆ ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ಖುಷಿಯಾಗಿರ್ಬೋದು ಅಂತಾನೆ ಸುಂದ್ರ. ಆಗ ಸೂರ್ಯಕಾಂತ್ ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಬಿಡು ಅಂತಾರೆ. ಆಗ ಶಾಕ್ನಿಂದ ಸುಂದ್ರ ಹಿಂತಿರುಗಿ ನೋಡಿ ಭಯಪಡ್ತಾನೆ. ಏನೋ ಅಂದೆ, ನಮಗೆ ಬುದ್ಧಿ ಇಲ್ವಾ ಅಂತಾರೆ ಚಂದ್ರಕಾಂತ್. ಇಲ್ಲ ಅಣ್ಣ, ನಾನೇನು ಹೇಳಲಿಲ್ಲ ಅಂತಾನೆ ಸುಂದ್ರ. ಸುಳ್ಳು ಹೇಳಬೇಡ, ಕತ್ತರ್ಸಿ ಹಾಕ್ತೀನಿ ಅಂತಾರೆ ಚಂದ್ರಕಾಂತ್. ಬಾಯಿ ಬರ್ತಿಲ್ಲ, ಕಣ್ಣು ಕಾಣ್ತಿಲ್ಲ, ಕಿವಿ ಕೇಳಿಸ್ತಿಲ್ಲ ಅಂತ ಅಲ್ಲಿಂದ ಓಡಿ ಹೋಗ್ತಾನೆ ಸುಂದ್ರ. ಕೋಪ ಮಾಡ್ಕೋಬೇಡಿ ಕಣ್ರೋ, ಗೊತ್ತಿಲ್ಲದೆ ಏನೋ ಮಾತಾಡ್ದ ಅಂತಾರೆ ಪಾರ್ವತಮ್ಮ. ಇಬ್ಬರು ಅಲ್ಲಿಂದ ಹೋಗ್ತಾರೆ. ಈಚೆ ಮೀನಾ, ಚಿಕ್ಕಪ್ಪ ಎಲ್ಲಿಗೆ ಹೋಗಿದ್ರಿ, ಮನೆಯೆಲ್ಲ ಹುಡುಕ್ತಾ ಇದ್ದೆ ಅಂತಾಳೆ ಮೀನಾ. ತವ್ರ ಮನೆಗೆ ಹೋಗಿದ್ದೆ ಅಂತಾನೆ ಸುಂದ್ರ. ತವ್ರ ಮನೆನಾ ಅಂತಾಳೆ ಮೀನಾ. ಹೆಂಗಸರಿಗೆ ಮಾತ್ರ ತವ್ರ ಮನೆನಾ, ಗಂಡಸರಿಗೆ ಇರಬಾರ್ದಾ ಅಂತಾನೆ ಸುಂದ್ರ. ಎದುರುಗಡೆ ಮನೆಗೆ ಹೋಗಿದ್ರಾ ಅಂತಾಳೆ ಮೀನಾ. ಅಲ್ಲಲ್ಲ, ನಾನು ಜಾಗಿಂಗ್ಗೆ ಹೋಗಿದ್ದೆ ಅಂತಾನೆ ಸುಂದ್ರ. ಪಂಚೆಯಲ್ಲಿ ಜಾಗಿಂಗಾ ಅಂತಾಳೆ ಮೀನಾ. ಹೋಗಬಾರ್ದು ಅಂತ ಏನಾದರೂ ರೂಲ್ಸ್ ಇದೆಯಾ ಅಂತಾನೆ ಸುಂದ್ರ. ಆಗ ನಂದನ್ ಬಂದು ಗಿರಿಜಾ ಗಿರಿಜಾ ಅಂತ ಕರೀತಾರೆ. ಚಿಕ್ಕಪ್ಪ, ನಾನು ನಿಮ್ಮ ಹತ್ರ ಏನೋ ಮಾತಾಡಬೇಕು, ಬನ್ನಿ ಅಂತಾಳೆ ಮೀನಾ. ಆಗ ನಂದನ್ನ ನೋಡಿ ಸುಂದ್ರ ಭಯಪಟ್ಟು, ನನ್ನನ್ನೆಲ್ಲ ಅಕ್ಕನಿರಬೇಕು ಕರೆದಿದ್ದು ಅಂತಾನೆ. ನಿಮ್ಮ ಮನೆ ಚಿಕ್ಕಪ್ಪ, ಬನ್ನಿ ಅಂತ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾಳೆ ಮೀನಾ. ಏನ್ರಿ ಕರೆದಿದ್ದು ಅಂತಾಳೆ ಗಿರಿಜಾ. ನಾನು ಸ್ವಲ್ಪ ಹೊರಗಡೆ ಹೋಗಬೇಕು, ಕೀ ಕೊಡು ಅಂತಾರೆ ನಂದನ್. ಹ್ಞೂ ಅಂತಾರೆ ಗಿರಿಜಾ. ಒಂದು ನಿಮಿಷ, ಏನಾಯಿತು ಗಿರಿಜಾ, ಯಾಕೆ ಒಂಥರ ಇದೆಯಾ ನಂದನ್ ಅಂತಾರೆ. ಇಲ್ಲ ರೀ, ನಾನು ಆರಾಮಾಗೇ ಇದ್ದೀನಿ ಅಂತಾರೆ ಗಿರಿಜಾ. ನಾನು ದೇವಸ್ಥಾನಕ್ಕೆ ಹೋದಾಗಿಂದ ನೋಡ್ತಿದ್ದೀನಿ, ನೀನು ಸಪ್ಪಗಿದೆಯಾ, ಏನಾಯ್ತು ಹೇಳು ಅಂತಾರೆ ನಂದನ್. ಏನೂ ಇಲ್ಲ ರೀ, ನಿಜವಾಗ್ಲೂ ಅಂತಾರೆ ಗಿರಿಜಾ. ಆ ಮನೆಯವ್ರೇನಾದರೂ ಅಂದ್ರ? ನಿಜ ಹೇಳು, ಜಗಳ ಆಗತ್ತೆ ಅಂತ ವಿಷಯ ಮುಚ್ಚಿಡ್ತಿದ್ಯಾ ಅಂತಾರೆ ನಂದನ್. ಹಾಗೇನೂ ಇಲ್ಲ, ಬೆಳಿಗ್ಗೆಯಿಂದ ಓಡಾಡ್ತಿದ್ವಿ ಅಲ್ವಾ, ಸ್ವಲ್ಪ ಸುಸ್ತಾಗಿದೆ ಅಷ್ಟೇ, ಬೇರೇನೂ ಇಲ್ಲ ಅಂತಾರೆ ಗಿರಿಜಾ. ಈಚೆ ಸೂರ್ಯಕಾಂತ್, ಪ್ರಾಪರ್ಟಿ ಡಾಕ್ಯುಮೆಂಟ್ ಸಿಕ್ತ ಚಂದ್ರು ಅಂತಾರೆ. ಹಾಂ ಅಣ್ಣ, ನೋಡ್ತಿದ್ದೀನಿ ಅಂತಾರೆ ಚಂದ್ರಕಾಂತ್. ಆಗ ಅದರಲ್ಲಿರೋ ಗಿರಿಜಾ ಮತ್ತು ಅಣ್ಣಂದ್ರ ಫೋಟೋ ಕೆಳಗಡೆ ಬೀಳುತ್ತೆ. ಅದನ್ನು ಇಬ್ಬರು ನೋಡ್ತಾರೆ.
ಆಗ ತಂಗಿ ನೆನಪಾಗುತ್ತೆ. ಇಬ್ಬರು ಮುಖ ಮುಖ ನೋಡ್ಕೋತಾರೆ. ಎಲ್ಲ ಎಷ್ಟು ಚೆನ್ನಾಗಿತ್ತು ಚಂದ್ರು ಆ ಹಬ್ಬ. ಗಿರಿಜಾ ಮನೆ ತುಂಬ ಓಡಾಡ್ತಿದ್ಲು. ಬೆಳಿಗ್ಗೆಯಿಂದ ಆ ಗೋರಂಟಿ ಸೊಪ್ಪಿಗೆ ಊರೆಲ್ಲ ಅಲೆದು ತಂದು ಅದನ್ನು ಅಮ್ಮನ ಕೈಯಲ್ಲಿ ರುಬ್ಬಿಸ್ಕೊಂಡು ನಮ್ಮ ಕೈಲಿ ಹಚ್ಚಿಸ್ಕೋತಿದ್ಲು ಅಂತಾರೆ ಸೂರ್ಯಕಾಂತ್. ಆವಾಗ ನಾವೇ ಅವಳಿಗೆ ಕೈ ತುತ್ತು ತಿನ್ನಿಸ್ತಿದ್ದಿದ್ದು. ಬೆಳಿಗ್ಗೆ ಎದ್ದು ಅವಳ ಕೈಯನ್ನು ತೊಳೆದು ಗೋರಂಟಿ ಕೆಂಪಾಗಿದ್ದನ್ನು ನೋಡಿ ನಾವೆಲ್ಲ ಸಂಭ್ರಮಿಸ್ತಾ ಇದ್ದಿದ್ದು. ಅದೆಲ್ಲ ಈಗಲೂ ಕಣ್ಣಿಗೆ ಕಟ್ಟಿದ ಹಾಗಿದೆ ಅಣ್ಣ ಅಂತಾನೆ ಚಂದ್ರಕಾಂತ್. ಆದರೆ ಆ ನಂದ ಬಂದು ಎಲ್ಲನೂ ಹಾಳು ಮಾಡಿಬಿಟ್ಟ ಅಂತ ಸೂರ್ಯಕಾಂತ್ ಈಚೆ ಬರ್ತಾರೆ. ಆಗ ಕಲಾವತಿ ರೀ, ಹಳೆ ನೆನಪು ತೋರಿಸ್ಕೊಳ್ಳದೆ ಇರೋ ಪ್ರೀತಿ ಎರಡೂ ಒಂದೇ ಥರ. ಅದನ್ನು ಬಚ್ಚಿಟ್ಟಷ್ಟು ನಮಗೆ ನೋವು ಜಾಸ್ತಿ ಆಗುತ್ತೆ ಹೊರತು ಕಮ್ಮಿ ಅಂತೂ ಆಗಲ್ಲ. ಅದಕ್ಕೆ ನೀವೆಲ್ಲನೂ ಮರೆತು ನಿಮ್ಮ ತಂಗಿನ ಕ್ಷಮಿಸಿ ಅಂತಾರೆ ಕಲಾವತಿ. ನಮ್ಮ ಅಪ್ಪನ ನೆನಪು ನಮ್ಮನ್ನು ಕಾಡ್ತಾ ಇದೆ ಕಲಾ. ಆದರೆ ನಮ್ಮ ಅಪ್ಪನ ಜೊತೆ ಮೊದಲಿನ ತರಹ ಬಾಳೋಕ್ಕಾಗತ್ತಾ? ಸತ್ತವ್ರ ಜೊತೆ ಮತ್ತೆ ಜೀವನ ಮಾಡೋಕ್ಕಾಗಲ್ಲ. ಆದರೆ ಅವ್ರ ನೆನಪಲ್ಲಿ ಬದುಕಬಹುದು ಅಷ್ಟೇ ಅಂತಾರೆ ಸೂರ್ಯಕಾಂತ್. ನೋಡೇ ಕಲಾ, ಹಬ್ಬದ ದಿನ ಏನೇನೆಲ್ಲ ಮಾತಾಡ್ತಾರೆ ಅಂತ, ಯಾಕೆ ಇವ್ರು ನನ್ನ ಹೊಟ್ಟೆ ಉರಿಸ್ತಾರೆ ಅಂತ ಅಳ್ತಾರೆ ಪಾರ್ವತಮ್ಮ. ಈಚೆ ನಂದನ್, ನಿನ್ನ ಗಂಡನಾಗಿ ನಿನ್ನ ನೋವು ನನಗೆ ಅರ್ಥ ಆಗುತ್ತೆ ಗಿರಿಜಾ. ಕಳೆದ 30 ವರ್ಷದಿಂದ ಯಾವ ಹಬ್ಬನೂ ನೀನು ಮನಸ್ಫೂರ್ತಿಯಾಗಿ ಮಾಡಿಲ್ಲ. ಕಾರಣ ತವರಿನ ಪ್ರೀತಿ ಸಿಕ್ಕಿಲ್ಲ. ಹೆಂಡತಿ ಆಸೆ ಪಟ್ಟರೆ ಗಂಡ ಆಕಾಶದಿಂದ ತಾರೆ ಬೇಕಾದರೂ ತರ್ಬೋದು, ಆದರೆ ತವರಿನ ಪ್ರೀತಿನ ನೀಗ್ಸೋಕೆ ಆಗೋದಿಲ್ಲ ಅಂತಾರೆ ನಂದನ್. ಆಗ ಸುಂದ್ರ ಬಂದು, ನೀನು ಯಾಕಕ್ಕ ಬೇಜಾರಾಗಿದ್ಯಾ? ನಾಗರ ಪಂಚಮಿಗೆ ತವ್ರ ಮನೆಯಿಂದ ಬಾಗಿನ ಸಿಗಲಿಲ್ಲ ಅಂತನಾ? ಯೋಚನೆ ಮಾಡಬೇಡ ಅಕ್ಕ, ನಾನು ನಿನ್ನ ತಮ್ಮ ಇದ್ದೀನಿ. ತವ್ರ ಮನೆ ಪರವಾಗಿ ನಾನು ನಿನ್ನ ಕೈಯಾರೆ ಮನಸಾರೆ ಉಡುಗೊರೆ ಕೊಡ್ತೀನಿ ಅಕ್ಕ ಅಂತಾನೆ ಸುಂದ್ರ. ನನಗೆ ಅದಕ್ಕೆಲ್ಲ ಬೇಜಾರಿಲ್ಲ ಸುಂದ್ರ, ಹಬ್ಬದ ಕೆಲಸ ಜಾಸ್ತಿ, ಓಡಾಟ, ಅದಕ್ಕೆ ಸ್ವಲ್ಪ ಸುಸ್ತಾಗಿದೆ ಅಷ್ಟೇ ಕಣೋ ಅಂತಾರೆ ಗಿರಿಜಾ. ಕೂತ್ಕೋ ಅಕ್ಕ ನೀನು ಅಂತ ಗಿರಿಜಾನ ಕೂರಿಸಿ, ಮೀನಮ್ಮ ಬಾರಮ್ಮ ಅಂತಾನೆ ಸುಂದ್ರ. ಆಗ ಮೀನಾ ಅರಿಶಿಣ ಕುಂಕುಮ ಮತ್ತು ಬಾಗಿನನ ತರ್ತಾಳೆ. ಅತ್ತೆ, ಚಿಕ್ಕಪ್ಪ ನಿಮಗೆ ಅಂತ ಬಾಗಿನ ತಗೊಂಡು ಬಂದಿದ್ದಾರೆ ಅಂತಾಳೆ ಮೀನಾ. ಸುಂದ್ರ ಅಂತಾರೆ ಗಿರಿಜಾ. ಮೀನಾ ಅರಿಶಿಣ ಕುಂಕುಮ ಹಚ್ಚಿ ಹೂ ಕೊಡ್ತಾಳೆ. ಅಕ್ಕ, ನನಗೆ ಮದುವೆ ಆಗಿದ್ದಿದ್ರೆ ನನ್ನ ಹೆಂಡತಿ ಕೈಲಿ ಬಾಗಿನ ಕೊಡಿಸ್ತಿದ್ದೆ, ಆದರೆ ಏನು ಮಾಡೋದು, ಬಾಗಿನ ನಾನೇ ಕೊಡ್ತೀನಿ ತಗೋ ಅಂತ ಸುಂದ್ರ ಬಾಗಿನ ಕೊಟ್ಟು ಕಾಲಿಗೆ ನಮಸ್ಕಾರ ಮಾಡ್ತಾನೆ. ಸುಂದ್ರ 100 ಕಾಲ ಚೆನ್ನಾಗಿರು ಅಂತ ಅಳ್ತಾರೆ ಗಿರಿಜಾ. ಸುಂದ್ರ ಅಕ್ಕನ್ನ ತಪ್ಕೋತಾನೆ. ಬಾಗಿನದ ಸೀರೆ, ಬಳೆ, ಹೂ ಎಲ್ಲ ನೋಡಿ ಗಿರಿಜಾ ಖುಷಿಯಿಂದ ಅಳ್ತಾರೆ. ಪರವಾಗಿಲ್ಲ ಸುಂದ್ರ, ಅಕ್ಕನಿಗೋಸ್ಕರ ಬಾಗಿನ ತರಬೇಕು ಅಂತ ನಿನಗೆ ಗೊತ್ತಾಯ್ತಲ್ಲ, ಖುಷಿಯಾಯಿತು. ತವ್ರ ಮನೆ ಬಾಗಿನ ನನಗೆ ಸಿಗಲಿಲ್ಲ ಅನ್ನೋ ದುಃಖದಲ್ಲಿ ಇದ್ಲು ಗಿರಿಜಾ, ನೀನು ನೀಗಿಸ್ಬಿಟ್ಟೆ ಅಂತಾರೆ ನಂದನ್. ಬಾವ, ಈ ಸೂಕ್ಷ್ಮಗಳೆಲ್ಲ ನನಗೆಲ್ಲ ಅರ್ಥ ಆಗಬೇಕು ಹೇಳಿ, ಮೀನಮ್ಮನೇ ನನಗೆ ಹೇಳಿದ್ದು ಅಂತಾನೆ ಸುಂದ್ರ. ಆಗ ಮೀನಾ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾಳೆ. ದೇವಸ್ಥಾನದಲ್ಲಿ ಮೀನಾ ಅಮೂಲ್ಯನ ಹತ್ರ ನನ್ನ ಅತ್ತೆನೆಲ್ಲಾದರೂ ನೋಡಿದ್ಯಾ ಅಂತ ಕೇಳಿದಾಗ, ಅದು ಅತ್ತೆ ಆ ಸಾಲಲ್ಲಿ ನಿಂತ್ಕೊಂಡಿದ್ರು ಅಂತಾಳೆ ಅಮೂಲ್ಯ. ಎಲ್ಲಿ ಅಂತಾಳೆ ಮೀನಾ. ಅಪ್ಪ ಚಿಕ್ಕಪ್ಪ ಬಾಗಿನ ಕೊಡ್ತಿದ್ದಾರಲ್ಲ ಅಲ್ಲಿ ಅಂತಾಳೆ ಅಮೂಲ್ಯ. ಪಾಪ ಅತ್ತೆ ತವ್ರ ಮನೆ ಬಾಗಿನಕ್ಕೆ ಆಸೆ ಪಡ್ತಿದ್ದಾರೆ ಅಂತಾಳೆ ಮೀನಾ. ಆದರೆ ಅದು ಅವರಿಗೆ ಸಿಗಲ್ಲ ಅಕ್ಕ ಅಂತಾಳೆ ಅಮೂಲ್ಯ. ಯಾಕೆ ಅಂತಾಳೆ ಮೀನಾ. ಅತ್ತೆ ಆ ಸಾಲಲ್ಲಿ ನಿಂತಿರೋದು ಅಪ್ಪ ಚಿಕ್ಕಪ್ಪಂಗೆ ಗೊತ್ತಾದರೆ ಅದೇ ಕ್ಷಣ ಬಾಗಿನ ಕೊಡೋದು ಬಿಟ್ಟು ಮನೆಗೆ ಹೋಗ್ತಾರೆ. ಇನ್ನು ನಿಮ್ಮ ಭಾವಂಗೇನಾದರೂ ಈ ವಿಷಯ ಗೊತ್ತಾದರೆ ಬೈದು ಮನೆಗೆ ಕರ್ಕೊಂಡು ಹೋಗ್ತಾರೆ ಅಂತಾಳೆ ಅಮೂಲ್ಯ. ಅಮೂಲ್ಯ, ನನಗೊಂದು ಸಹಾಯ ಮಾಡ್ತೀಯಾ ಅಂತಾಳೆ ಮೀನಾ. ಹೇಳೆ ಅಂತಾಳೆ ಅಮೂಲ್ಯ.
ಬಾಗಿನನ ಅಲ್ಲೊಂದು ನಾಗನ ಕಟ್ಟೆ ಇದೆಯಲ್ಲ, ಅಲ್ಲಿ ತಂದಿಡ್ತೀಯಾ? ಈ ವರ್ಷ ಬಾಗಿನ ಅತ್ತೆಗೆ ಸಿಗಲೇಬೇಕು ಅಂತಾಳೆ ಮೀನಾ. ಓಕೆ ಅಕ್ಕ, ಡೀಲ್ ಅಂತಾಳೆ ಅಮೂಲ್ಯ. ನಂತರ ನಂದನ್ ಗಿರಿಜಾನ ಕರ್ಕೊಂಡು ಹೋದಾಗ ಅಮೂಲ್ಯ ಬಾಗಿನ ತೊಗೊಂಡು ಬಂದು, ನಮ್ಮ ಪ್ಲ್ಯಾನ್ ವರ್ಕೌಟ್ ಆಗಲಿಲ್ಲ ಅಕ್ಕ, ಬಾಗಿನ ನಾಗರಕಟ್ಟೆಯಲ್ಲಿ ಇದ್ದಿದ್ದು ಅತ್ತೆಗೆ ಬಾಗಿನ ತಗೊಳ್ಳೋಕ್ಕೆ ಆಗಲಿಲ್ಲ ಅಂತಾಳೆ ಅಮೂಲ್ಯ. ಆಗ ಮೀನಾ ಆ ಬಾಗಿನ ತಗೊಂಡು ಹೇಗಾದರೂ ಮಾಡಿ ಈ ಬಾಗಿನ ಅತ್ತೆಗೆ ಸಿಗೋ ಹಾಗೆ ಮಾಡೇ ಮಾಡ್ತೀನಿ ಅಂತಾಳೆ. ಅಕ್ಕ, ಇದೆಲ್ಲ ರಿಸ್ಕು ಅನ್ನಿಸ್ತಿದೆ, ನಿಮ್ಮ ಮಾವಂಗೆ ಗೊತ್ತಾದರೆ ಸುಮ್ಮನೆ ಬೈಸ್ಕೋತೀರಾ ಅಂತಾಳೆ ಅಮೂಲ್ಯ. ನಾನೇನೋ ಒಂದು ಐಡಿಯಾ ಮಾಡ್ತೀನಿ ಅಂತಾಳೆ ಮೀನಾ. ನಂತರ ಫ್ಲ್ಯಾಶ್ ಬ್ಯಾಕಿಂದ ಹೊರಗೆ ಬಂದು ಅತ್ತೆನ ನೋಡಿ ನಗ್ತಾಳೆ. ಈಚೆ ಅಮೂಲ್ಯ ಕಲಾವತಿಗೆ ಗೋರಂಟಿ ಹಾಕ್ತಿರ್ತಾಳೆ. ಈಚೆ ರಕ್ಷಾ ಮತ್ತು ಮೀನಾ ಗಿರಿಜಾಗೆ ಗೋರಂಟಿ ಹಾಕ್ತಿರ್ತಾರೆ. ಆಗ ಆಚೆ ಅಮ್ಮ ನೋಡ್ತಾ ಇರೋದನ್ನು ನೋಡಿ ಗಿರಿಜಾ ಕೈನ ತೋರಿಸ್ತಾರೆ. ಖುಷಿಯಿಂದ ಪಾರ್ವತಮ್ಮ ನಗ್ತಾರೆ. ಅಜ್ಜಿ, ಎದುರುಗಡೆ ಮನೆಯೇ ನೋಡ್ತಿದ್ದೀರಾ, ಗೋರಂಟಿ ಹಾಕ್ಸ್ಕೋತಿರೋ ಇಲ್ವೋ ಅಂತಾಳೆ ಅಮೂಲ್ಯ. ನಾನು ನೋಡಿಲ್ಲಪ್ಪ, ನಾನ್ಯಾಕೆ ಆ ಕಡೆ ನೋಡಲಿ ಅಂತಾರೆ ಅಜ್ಜಿ. ಅಮೂಲ್ಯ, ಸಾಕು ಡೌ ಮಾಡಿದ್ದು, ನೀನೇ ಏನಂತ ಕಿಲಾಡಿ ಅಂತ ಅಜ್ಜಿ ಅಂತ ಇಡೀ ಊರಿಗೆ ಗೊತ್ತು ಅಂತಾಳೆ. ಆಗ ವಲ್ಲಭ ಬಂದು ಅಮ್ಮನ ಹತ್ರ, ಏನಿದು ಹೆಂಗಸರು ಅಂಗಳಕ್ಕೆ ಸಗಣಿ ಹಾಕೋದು ಬಿಟ್ಟು ಕೈಗೆ ಮೆತ್ಕೋತಿದ್ದೀರಾ ಅಂತಾನೆ. ಚಿಕ್ಕವನಿದ್ದಾಗ ನೀನು ಅಮ್ಮ ನನಗೆ ಗೋರಂಟಿ ಹಾಕು ಅಂತ ಪೀಡಿಸ್ತಿದ್ದೆ, ಈಗ ದೊಡ್ಡವನಾದ ಮೇಲೆ ಸಗಣಿ ಆಯಿತಾ, ಇವತ್ತು ನಾಗರ ಪಂಚಮಿ ಅಲ್ವೇನೋ ಅಂತಾರೆ ಗಿರಿಜಾ. ಅಮೂಲ್ಯ ಆಗ, ಹಲೋ ಕಾಡು ಪಾಪ, ನೀನು ಅದನ್ನು ಹಾಕಿಸ್ಕೊಡ್ಬೇಡ, ಏಕೆಂದರೆ ನಿನ್ನ ತಲೆಯಲ್ಲಿ ಸಗಣಿ ಇದೆಯಲ್ಲ ಅಂತಾಳೆ. ಕುಳ್ಳಿ ತಂದು ನಿನ್ನ ಹತ್ರ ಯಾರೇ ಮಾತಾಡಿದ್ದು ಅಂತಾನೆ ವಲ್ಲಭ. ನನ್ನೇ ಕುಳ್ಳಿ ಅಂತೀಯಾ ಅಂತ ಅಮೂಲ್ಯ ಅವನ ಹತ್ರ ಬಂದು ಜಗಳ ಮಾಡ್ತಾಳೆ. ಹೀಗೆ ಇಬ್ಬರು ಜಗಳ ಆಡ್ಕೋತಿರ್ತಾರೆ. ಆಚೆ ಈಚೆ ಮನೆಯವರು ನೋಡ್ತಿರ್ತಾರೆ. ವಲ್ಲಭ ಬಾರು ಅಂತಾರೆ ಗಿರಿಜಾ. ಅಣ್ಣ ಅಪ್ಪ ಮನೆಯಲ್ಲೇ ಇದ್ದಾರೆ ಬಾರು ಅಂತಾಳೆ ರಕ್ಷಾ. ನಂತರ ಎರಡು ಮನೆಯವರು ಬಂದು ಇಬ್ಬರನ್ನು ಎಳ್ಕೊಂಡು ಹೋಗ್ತಾರೆ. ಈಚೆ ಗಿರಿಜಾ ಗೋರಂಟಿನ ತೊಳ್ಕೊಳ್ಳೋಕೆ ಹೋದರೆ ಮೀನಾ ರಕ್ಷಾ ಬಿಡೋದಿಲ್ಲ. ಕೈ ತೊಳೆದೆ ಊಟ ಹೇಗೆ ಮಾಡ್ತೀರಾ, ಅಡುಗೆ ಯಾರು ಮಾಡೋದು ಅಂತಾರೆ ಗಿರಿಜಾ. ನಾನು ಮಾಡ್ತೀನಿ ಅಂತಾಳೆ ಮೀನಾ. ಬೇಡಮ್ಮ ತಾಯಿ, ನೀನು ಸುಮ್ಮನೆ ಇದ್ಬಿಡು ಅಂತಾರೆ ಗಿರಿಜಾ. ಹಬ್ಬ ಅಂತ ಬಾಗಿನ ತಗೊಂಡು ಶಾಸ್ತ್ರಕ್ಕೆ ಕೈಗೆ ಗೋರಂಟಿ ಹಚ್ಕೊಂಡಿದ್ದೀರಾ, ಈಗ ಗೋರಂಟಿ ತೊಳ್ಕೊಂಡ್ರೆ ಶಾಸ್ತ್ರಕ್ಕೆ ಏನು ಬೆಲೆ ಹೇಳಿ? ಇದು ಕೆಂಪಾಗಲಿ, ನಾನೇ ಅಡುಗೆ ಮಾಡ್ತೀನಿ ಇರಿ. ಒಳ್ಳೆ ಚಾನ್ಸು ಅತ್ತೆ, ಇವತ್ತು ನೀವು ಅಡುಗೆ ಮಾಡೋ ಪರಿಸ್ಥಿತಿನಲ್ಲಿ ಇಲ್ಲ, ಹಾಗಿದ್ರೆ ಈ ಮನೆ ಗಂಡಸ್ರ ಹತ್ರ ಅಡುಗೆ ಮಾಡಿಸ್ತೀರಾ ಅಥವಾ ಮಾವನ ಹತ್ರ ಮಾಡಿಸ್ತೀರಾ ಅಂತಾಳೆ ಮೀನಾ. ನಾನಿರುವಾಗ ನನ್ನ ಗಂಡ ಯಾಕೆ ಅಡುಗೆ ಮಾಡಬೇಕು ಅಂತಾರೆ ಗಿರಿಜಾ. ತಪ್ಪೇನಿದೆ, ಅಡುಗೆ ಮನೆ ಕೆಲಸ ಬರೀ ಹೆಂಗಸ್ರೇ ಮಾಡಬೇಕು ಅಂತ ಯಾವ ಶಾಸ್ತ್ರದಲ್ಲಾದರೂ ಬರ್ದಿದ್ಯಾ? ಇಲ್ಲ ತಾನೇ, ಈಗ ನಾನೇ ಅಡುಗೆ ಮಾಡ್ತೀನಿ ಅಂತಾಳೆ ಮೀನಾ. ಆಗ ನಂದನ್ ಎದುರುಗಡೆ ಬಂದು ನಿಂತ್ಕೋತಾರೆ. ರೀ ಬಂದೇ ಬಿಟ್ರಾ, 10 ನಿಮಿಷದಲ್ಲಿ ಅಡುಗೆ ಮಾಡ್ತೀನಿ ಕೂತಿರಿ ಅಂತಾಳೆ ಗಿರಿಜಾ. ಅತ್ತೆ ನಾನು ಹೇಳಿದ್ದು ಮರ್ತೋದ್ರಾ, ಮಾವ ಅತ್ತೆ ಕೈಗೆ ಗೋರಂಟಿ ಹಚ್ಕೊಂಡಿದ್ದಾರಲ್ಲ, ಅವರು ಅಡುಗೆ ಮಾಡೋಕ್ಕಾಗಲ್ಲ, ಅದಕ್ಕೆ ನಾನೇ ಮಾಡ್ತೀನಿ ಅಂತಿದ್ದೀನಿ, ಅವರು ಗೋರಂಟಿ ತೊಳ್ಕೊತೀನಿ ಅಂತಾರೆ. ಶಾಸ್ತ್ರಕ್ಕೆ ಹಾಕಿಸ್ಕೊಂಡಿದ್ದಾರೆ, ಗೋರಂಟಿನ ತೊಳೆದು ನೋಡಿದವರು ಏನು ಹೇಳ್ತಾರೆ ನಿಮ್ಮ ಬಗ್ಗೆ, ನಾನೇ ಅಡುಗೆ ಮಾಡ್ತೀನಿ ಮಾವ ಅಂತಾಳೆ ಮೀನಾ. ಆಗ ನಂದನ್ ಏನೂ ಮಾತಾಡಲ್ಲ. ಅತ್ತೆ ನಾನು ಅಡುಗೆ ಮಾಡೋಕ್ಕೆ ಮಾವ ಒಪ್ಕೊಂಡ್ರು. ಮೌನಂ ಸಮ್ಮತಿ ಲಕ್ಷ್ಮಣ. ಮಾವ 10 ನಿಮಿಷದಲ್ಲಿ ಅಡುಗೆ ಮಾಡ್ತೀನಿ ಅಂತಾಳೆ ಮೀನಾ. ನಿಂತ್ಕೊಳ್ಳಿ, ನಾನೇ ಇವತ್ತು ಅಡುಗೆ ಮಾಡ್ತೀನಿ ಅಂತಾರೆ ನಂದನ್. ರೀ ನೀವಾ, ಬೇಡ ನಾನೇ ಮಾಡ್ತೀನಿ ಅಂತ ಹೇಳ್ತಾಳೆ ಗಿರಿಜಾ. ಮಾವ ನಾನು ಮಾಡ್ತೀನಿ ಅಂತಾಳೆ ಮೀನಾ. ಏನೂ ಬೇಡ, ಎಲ್ಲರೂ ಆಚೆ ಹೋಗಿ ಕೂತ್ಕೊಳ್ಳಿ, ಅಡುಗೆ ಆದಮೇಲೆ ನಾನೇ ಕರಿತೀನಿ ಅಂತಾರೆ ನಂದನ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.